ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ಜೀವನ ರಹಸ್ಯ ಅರಿವೇ ಗುರು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂದರೆ ಏನು, ಅದರ ರಹಸ್ಯ ತಿಳಿಯೋಣ ಬನ್ನಿ. ಆಧ್ಯಾತ್ಮಿಕ ಅಂದರೆ ಆದಿಯಲ್ಲಿರೋ ಆತ್ಮ ಅಂತ. ಆ ಆತ್ಮನ ಹೆಂಗಪ್ಪ ತಿಳ್ಕೊಳ್ಳೋದು ನೀನು? ನಿನಗೆ ಅದರ ಪರಿಚಯ ನಿನಗೆ ತುಂಬ ಈಸಿಯಾಗಿ ಆಗಬೇಕಂದ್ರೆ, ನಿಮಗೆ ತುಂಬ ಈಸಿ ಮೆಥಡು ಅಂದರೆ, ಹುಟ್ಟಿದ ಮಗು ಸಂಗೀತ ಆಡುತ್ತೆ, ಹುಟ್ಟಿದ ಮಗು ಪೂರ್ವಜನ್ಮದ ಕತೆ ಹೇಳುತ್ತೆ, ಹುಟ್ಟಿದ ಮಗು ನಾಟ್ಯ ಆಡುತ್ತೆ, ಹುಟ್ಟಿದ ಮಗು ಇನ್ನೇನೇನೋ ಪ್ರದರ್ಶನ ಮಾಡುತ್ತೆ, ಕಣ್ಣು ಕಟ್ಕೊಂಡು ಕಲರ್ ಗುರುತಿಸುತ್ತೆ. ಇದೆಲ್ಲ ಪೂರ್ವಜನ್ಮದ ಪುಣ್ಯದ ಕರ್ಮದ ಫಲ, ಪುಣ್ಯ ಕರ್ಮದ ಫಲ. ಈ ಜನ್ಮಕ್ಕೆ ಕಣ್ಣೋಗಿದೆ, ಬುದ್ಧಿಮಾಂದ್ಯತೆ ಆಗಿದೆ, ಬೆರಳುಗಳೋಗಿದೆ, ಕಾಲು ಕೈ ಹೋಗಿದೆ, ಇದೆಲ್ಲ ಹೋಗಿದೆ. ಆ ದುಷ್ಕರ್ಮದ ಫಲದ ಪ್ರ ದುಷ್ಕರ್ಮದ ಫಲದಿಂದ ಈ ವರ್ಷ ಈ ಜನ್ಮಕ್ಕೆ ನಿನಗೆ ಅದು ಪ್ರಾಪ್ತಿಯಾಗಿದೆ ಅಂತ. ಆತ್ಮದ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ನಿನ್ನ ಹೆಸರು ನಿನ್ನ ಆತ್ಮನ ಗುರುತಿಸುತ್ತೆ. ನಿನ್ನ ಹೆಸರು ನೀನು ಈ ಈ ಭೂಮಿಗೆ ಯಾಕೆ ಬಂದಿದೀಯಾ, ನೀನು ಏನು ಮಾಡಬೇಕು, ಈ ಇವಾಗ ಈ ಜನ್ಮ ಕೊಟ್ಟಿದ್ದಾನೆ, ನಾನೇನೋ ಓದೆ, ಸ್ಕೂಲ್ಗೆ ಹೋದೆ, ವಿದ್ಯೆ ಕ ವಿದ್ಯೆ ಕಲಿತೆ, ಉದ್ಯೋಗ ಮಾ ಉದ್ಯೋಗ ಮಾಡಿದೆ, ಮದುವೆ ಆದೆ, ಮಕ್ಕಳಾದೆ, ಸಾಯೋವರೆಗೂ ದುಡ್ದೆ, ನನ್ನ ಮಕ್ಕಳಿಗಿಟ್ಟೆ, ಇದೆಲ್ಲ ಜೀವನ. ನಿನಗೆ ಅಂತ ಈ ಈ ಭಗವಂತ ನಿನಗೆ ಆಧ್ಯಾತ್ಮಿಕ ತಿಳಿಸೋದೇನು ಅಂದರೆ, ನಿನ್ನನ್ನು ನೀನು ಅರ್ಥಕೋ, ನಿನ್ನ ಗುರಿ ನಿನಗೆ ಗೊತ್ತಾಗುತ್ತೆ. ನಿನ್ನನ್ನು ನೀನು ಅರ್ಥಕೋ, ನೀನು ಯಾರು ಅನ್ನೋದು ತಿಳ್ಕೊ ಫಸ್ಟು, ನಿನ್ನ ಆತ್ಮದ ಬಗ್ಗೆ ತಿಳ್ಕೊ ಅಂತ ಹೇಳೋದವರು ಆಧ್ಯಾತ್ಮಿಕ ಗುರುಗಳು. ಆತ್ಮದ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನೋಡಿ, ಈ ಮೂಗು ಮೂಗು ಮುಚ್ಕೋ, ಒಂದೆರಡು ನಿಮಿಷ ಬಾಯಿ ಮೂಗು ಮುಚ್ಕೊಂಡ್ಬಿಡು. ಉಸಿರಾಡ್ತಾ ಇದ್ದರೆ ಅಕಸ್ಮಾತ್ ಕೇದಾರ್ನಾಥ್ ಈ ಕಡೆ ಎಲ್ಲ ಹೋಗ್ತೀಯ, ಆಕ್ಸಿಜನ್ ಸಿಗಲ್ಲ. ಕೆಲವರು ಅಲ್ಲಿ ನಿಲ್ಲಕ್ಕಾಗೋದಿಲ್ಲ, ಅವರು ಅವ ಅವರು ಅಲ್ಲಿ ನಿಲ್ಲಕ್ಕೆ ಆಗೋದಿಲ್ಲ, ಒಂದು ಅಮ್ಮ ಎಚ್ಚರ ತಪ್ಪಿ ಹೋಗ್ತಾರೆ. ಆದರೆ ಇಷ್ಟು ಸೂಕ್ಷ್ಮವಾಗಿದೆ ಈ ಶರೀರ, ಇದು ಬಾಡಿಗೆಗೆ ತಗೊಂಡಿದ್ದೀವಿ, ಈ ಬಾಡಿಗೆಗೆ ತಗೊಂಡಿದ್ದೀವಿ. ಆದರೆ ಈ ದೇಹನ ನಾವು ಪ್ರತಿದಿನ ಸೇವೆ ಮಾಡಿ ಅದಕ್ಕೆ ಊಟ ಕರೆಕ್ಟು ಟೈಮಿಗೆ ಊಟ ಹಾಕ್ತೀವಿ. ಆ ಊಟ ಹಾಕಿದಾಗ ಅದು ಚೇತರಿಸ್ಕೊಳ್ಳುತ್ತೆ. ಹಶ್ವಾಗಿದೆ ಅಂದರೆ ಹಶ್ವಾಗಿದೆ ಅಂತ ಹೇಳುತ್ತೆ, ಸಿಹಿ ತಿನ್ಬೇಕಂದ್ರೆ ಸಿಹಿ ತಿನ್ನಬೇಕು ಅಂತ ಹೇಳುತ್ತೆ. ಇದೊಂದೇ ತಿನ್ನೋದು ಉಣ್ಣೋದು ಒಂದೇ ಅಲ್ಲ ನಿನಗೆ ಎಚ್ಚರಿಕೆ ಕೊಡೋದು. ನಾಳೆ ನೀನು ಯಾರ ಯಾರ ಹತ್ರ ಜಗಳ ಮಾಡ್ತೀಯಾ, ನಾಳೆ ನಿನಗೇನೋ ಬ್ಯಾಡ್ ನ್ಯೂಸ್ ಕೇಳ್ತೀಯಾ, ಇವತ್ತೇ ನಿನಗೆ ತಳಮಳ ಮಾಡುತ್ತೆ, ಇವತ್ತು ನಿನಗೆ ಗಾಬರಿ ಕೊಡುತ್ತೆ, ಸುಮ್ಮ ಸುಮ್ಮನೆ ಕಣ್ಣೀರು ಬರ್ಸುತ್ತೆ. ಈ ವರ್ಷದಲ್ಲಿ ನೀನೇನೋ ಒಂದು ಅನಾಹುತ ನೀನು ಸಂಭವಿಸ್ಕೊಂತೀಯ, ನಿನ್ನ ಜೀವನದಲ್ಲಿ ನೀನು ದುಃಖದ ಕ್ಷಣಗಳು ನೀನು ಕಳಿತೀಯ ಅಂದಾಗ ನಿನಗೆ ಗೊತ್ತಿಲ್ದ ಸುಮ್ ಸುಮ್ಮನೆ ಕಣ್ಣೀರು ಬರ್ತಾ ಇರುತ್ತೆ, ನಿದ್ದೆ ಬರಲ್ಲ, ನಿನಗೆ ಬ ಜೀವನದಲ್ಲಿ ಏನೋ ಒಂಥರ ಸಂಕಟ ಆಗ್ತಿರುತ್ತೆ, ಎಲ್ಲ ಖುಷಿ ಎಲ್ಲ ಸಂತೋಷ ಇರುತ್ತೆ, ಆದರೆ ನಿನಗೆ ಜ್ವರ, ನಿನಗೆ ನೆಮ್ಮದಿ ಇರಲ್ಲ. ನಾಳೆ ನಿನಗೇನೋ ಗಲಾಟೆ ಆಗ್ತತೆ, ಇವತ್ತು ನಿನಗೆ ತುಂಬ ಸಂಕಟ ಸಂಕಟ, ಹೊಟ್ಟೆಲಿ ಸಂಕಟ, ಗಾಬರಿ, ಇದೆಲ್ಲ ನಿನಗೆ ಸಿಂಟಮ್ಸ್ ಕೊಡುತ್ತೆ ಈ ದೇಹ. ನಿನಗೆ ಗೊತ್ತಿಲ್ದಲೆ ನೀನೇನಾದರೂ ಈ ದೇಹಕ್ಕೆ ನೋಡು, ಪಂಚೇಂದ್ರಿಯಗಳು, ಇಂದ್ರಿಯಗಳು, ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಎಷ್ಟೆಲ್ಲ ಕೊಟ್ಟಿದ್ದಾನೆ, ಇದಕ್ಕೆ ಹೆಸರು ಕೊಟ್ಟಿದ್ದಾನೆ. ಇಂದ್ರಿಯಗಳು ಅಂದರೆ ಈ ಇಂದ್ರಿಯಗಳನ್ನ ನೀನು ಸರಿಯಾಗಿ ಉಪಯೋಗಿಸ್ಕೊಂಡಾಗ ನೀನು ಇಂದ್ರನಾಗಬಹುದು, ದೇವೇಂದ್ರನಾಗಬಹುದು. ಈ ದೇವತರನ್ನ ನವಗ್ರಹಗಳನ್ನೆಲ್ಲ ಹೆಂಗೆ ಹತೋಟಿಯಲ್ಲಿ ಇಟ್ಕೊಂತೀಯೋ, ಜ್ಞಾನಿ ಆದರೆ ಎಲ್ಲ ಗ್ರಹಗಳು ಎಲ್ಲ ರಾಶಿಗಳಲ್ಲಿರೋ ವ್ಯಕ್ತಿಗಳು ನಿನ್ನ ಮಾತು ಕೇಳಿದ್ರೆ ನವಗ್ರಹಗಳು ನಿನ್ನ ಮಾತು ಕೇಳ್ದಂತೆ. ನಾವು ಯಾವುದೊಂದನ್ನು ಓಪನ್ ಆಗಿ ರೀಸನ್ ಆಗಿ ನಾವು ತಿಳ್ಕೊಬೇಕು ಅಂತ ಪ್ರಯತ್ನ ಮಾಡಿದ್ರೆ ಇದೇ ರೀತಿ ಇರುತ್ತೆ. ಹಂಗೆ ಆತ್ಮದ ಬಗ್ಗೆ ನಾವು ತಿಳ್ಕೊಬೇಕಂದಾಗ ನೀನು ಒಳ್ಳೆ ಕೆಲಸ ಮಾಡಿದಾಗ ಅದು ರೋಮಾಂಚನ ಮಾಡುತ್ತೆ. ಅಂದರೆ ಕೂದಲ ನಿದ್ರು ನಿಲ್ಲುತ್ತಲ್ಲ ದೇಹದಲ್ಲಿ, ಆ ರೀತಿ ಆಹಾ ಒಳ್ಳೆ ಕೆಲಸ ಮಾಡ್ದಪ್ಪ, ಇವತ್ತು ನೀನು ಊಟ ಹಾಕಿಲ್ಲ, ಇಲ್ಲ ನಾಳೆ ಏನೋ ಜಗಳ ಮಾಡ್ತೀಯ, ನೀನು ಯಾಕೋ ಹಾಳಾಗೋಗಿ ನೀನು ಹಾಳಾಗೋಗಿ ನನ್ನನ್ನು ಹಾಳು ಮಾಡ್ತೀಯ ಅಂತ ದೇಹ ನಮಗೆ ದೇಹ ನಮಗೆ ದಂಡಿಸೋದು, ನೀನು ನೀನು ಸತ್ತು ನನ್ನ ಸಾಯಿಸ್ಬೇಡ ಅಂತ. ಈ ದೇಹನು ಆತ್ಮಕ್ಕೆ ಎಚ್ಚರ ಕೊಡುತ್ತೆ. ಚಿತ್ತ, ದೇಹ, ದೇಹ, ಚಿತ್ತ, ಅಹಂಕಾರ ಅಂತ ಹೇಳ್ಬಿಟ್ಟು ಹೇಳುತ್ತಲ್ಲ, ಐದು ರೀತಿ ನಿನಗೆ ಎಚ್ಚರಿಕೆ ಕೊಡುತ್ತೆ. ಆಧ್ಯಾತ್ಮಿಕ ನಮಗೆ ನೀನು ನೀನು ಅಂದರೆ ನೀನಲ್ಲ, ಐದು ತತ್ವಗಳಿಂದ ನೀನಿದೀಯಾ ಇಲ್ಲಿ. ದೇಹ, ಬುದ್ಧಿ, ಚಿತ್ತ, ಅಹಂಕಾರ, ಮನಸ್ಸು ನೀನು, ಇಂದ್ರಿಯಗಳು ನೀನು ಅಂತ ಹೇಳುತ್ತೆ. ಆ ರೀತಿ ನಿನಗೆ ಎಚ್ಚರಿಕೆ ಕೊಡುತ್ತೆ. ಅದನ್ನ ನಾವು ತಿಳ್ಕೊಂತ ಹೋಗ್ಬೇಕು. ನಮ್ಮ ಹೆಸರು ಗೊತ್ತಿದ್ದು ಮಾಡಿದ್ರೆ ತಂದೆ ತಾಯಿಗಳು ಗಂಡ್ಮಕ್ಳ ಹೆಸರಲ್ಲಿ ಅದನ್ನ ತೋರಿಸುತ್ತೆ. ಅಂದ್ರೆ ಈ ಕರ್ಮ ನೀನು ಕಳಿಬೇಕಾಗಿದೆ. ಕರ್ಮ ಇದ್ರೆ ಇಲ್ಲೇ ಇರ್ತೀವಿ, ಕರ್ಮ ಕಳಿತು ನಾವಿರಲ್ಲ. ಯಾಕೆ ಹೋದ್ರು ಅದಕ್ಕೆ ಪ್ರಶ್ನೆಗೆ ಉತ್ತರ ಏನಿಲ್ಲ. ಇಲ್ಲಿಗೆ ಬಂದು ಆ ಹೆಸರಿಗೆ ತಕ್ಕಂಗೆ ನೀನು ನಡ್ಕೊಂತ ಇಲ್ಲ ಅಂದ್ರೆ ನೀನು ಬೇಗನೆ ನೀನು ಭಗವಂತನ ಸೇರ್ಕೊಂತೆ. ಹಂಗಾದ್ರೆ ಇನ್ನೊಂದು ಜನ್ಮ ತಗೋ ನಿನಗಿಲ್ಲಿ. ಯಾಕಂದ್ರೆ ಇಲ್ಲಿ ತಂದೆ ತಾಯಿ ಮನಸ್ತತ್ವ ಸಾಯೋವರೆಗೂ ನಮ್ಮ ಮೇಲೆ ಪ್ರಭಾವ ಇರುತ್ತೆ, ಸುತ್ತಮುತ್ತ ಜನಗಳು ವ್ಯಕ್ತಿತ್ವನೂ ನಮ್ಮ ಮೇಲೆ ಪ್ರಭಾವ ಇರುತ್ತೆ. ಅದಕ್ಕಾಗಿ ಪೂಜೆ, ತೀರ್ಥ, ಪ್ರಸಾದ ತಗೊಳ್ಳುವಾಗ ನೀರು ಸುತ್ತ ಪ್ರೋಕ್ಷಣೆ ಮಾಡಿ ನಾವು ಸ್ವೀಕರಿಸ್ತಾ ಇರ್ತೀವಿ. ಈ ಸ್ವೀಕರಿಸೋದಕ್ಕೆ ಇದೇ ಅರ್ಥ. ಯಾಕಂದರೆ ಅವ್ರು ಬೈಕೊಂಡು ಅಡುಗೆ ಮಾಡಿದರೆ ನಮಗೆ ಆ ಕೆಟ್ಟ ಸ್ವಭಾವ ಬರುತ್ತೆ. ಕಳ್ತನದಿಂದ ಮಾಡಿರೋ ಊಟ, ಕದ್ದು ತಂದಿರೋದು ಏನಾದರೂ ನೀನು ಅಡುಗೆ ಮಾಡಿ ಕ ಕಳ್ತನದಿಂದ ತಂದಿರೋ ಮಾಲ್ನ ನೀನೇನಾದರೂ ಊಟ ಮಾಡಿದೆ ಅಂತ ತಿಳ್ಕೊ, ಕಳ್ತನ ಸ್ವಭಾವ ಬರುತ್ತೆ. ಇಂಥ ಸ್ವಭಾವ ಬರುತ್ತೆ ಅನ್ನೋದಕ್ಕೋಸ್ಕರನೇ ಭಗವಂತನಿಗೆ ಭಜನೆ ಮುಖಾಂತರ ನಿನಗೆ ಅಲ್ಲಿ ಶಿವನ ಹತ್ರ ಹೋದರೆ ಹಿಂಗೆ ಅನ್ನೋದಿದೆ ನೋಡಿ. ನಮಗೆ ವಿನಾಕಾರಣ ನಾವು ಯಾರ ಋಣನೂ ನಾವು ಸ್ವೀಕರಿಸಬಾರ್ದು, ಯಾರ ಋಣನೂ ಸ್ವೀಕರಿಸಬಾರ್ದು. ಇಂಥ ಒಂದು ಸದ್ಗುಣ ಇಟ್ಕೋಬೇಕು. ಅದು ಸದ್ಗುಣ ಇಲ್ಲ ಅಂದರೆ ಅದು ದುಷ್ಪರಿಣಾಮ ಬೀರುತ್ತೆ. ಈ ದೇಹದ ಮೇಲೆ, ಮನಸ್ಸಿನ ಮೇಲೆ, ನಿನ್ನ ಚಿತ್ತದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹೆಂಗೆ ಚಿತ್ತದ ಮೇಲೆ ದುಷ್ಪರಿಣಾಮ ಬೀರುತ್ತೆ? ನೀನು ವಿನಾಕಾರಣ ನೀನು ಇನ್ನೊಬ್ಬರದು ವಸ್ತುನ ತಿಂತಾ ಇರು. ಹೆಂಡ್ತಿಯಾದವಳು ತಾಯಿ ಮನೆಯಿಂದ ನನಗೆ ವಿನಾಕಾರಣ ಆಸ್ತಿನ ಅಮ್ಮ ಏನು ಗಂಡ ದುಡಿಯೋದೇ ಬೇಡ, ಅವಳು ಅಲ್ಲಿಂದ ತರಕ್ ನಿಂತು ಅಂತ ನಿಂತ್ಕೊಂಡ್ಲು ಅಂತ ತಿಳ್ಕೊ, ಇವನು ಕುಡ್ಕ ಹಾಕ್ತಾನೆ, ಸೋಂಬೇರಿ ಹಾಕ್ತಾನೆ. ನಿನಗೆ ದೇಹ ಕೊಟ್ರು, ನಿನಗೆ ಒಳ್ಳೆ ಬುದ್ಧಿ ಕೊಟ್ರು, ನಿನ್ನ ಬುದ್ಧಿನ ನಿನ್ನ ದೇಹನ ನೀನು ಖರ್ಚು ಮಾಡ್ದಿರಾ ಇನ್ನೊಬ್ಬರು ಇನ್ನೊಬ್ಬರ ದುಡ್ಡನ್ನ ನೀನು ತಗೊಂಡು ತಿಂತಾ ಇದೀಯ ಅಂದರೆ ನಿನ್ನ ನಿನ್ನ ದೇಹನ ಹಂಗಾದ್ರೆ ವೇಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಗಂಡನ ಮುಖಾಂತರ ದುಡಿತಾ ನೋಡು. ಪ್ರತಿ ಹೆಣ್ಮಕ್ಳು ನೀವು ತಿಳ್ಕೊಬೇಕು, ಅಲ್ಲಿ ದುಡಿದೆ ನೀವು ತಿಂತಾ ಇದ್ದೀರಂದ್ರೆ, ಇನ್ನೊಬ್ಬರ ಹತ್ರ ಇಸ್ಕೊಂಡು ಬಂದು ತಿಂತಾ ಇದ್ದೀರಂದ್ರೆ, ನಿನ್ನ ಮಗ ನೀನು ಈ ಮತ್ತಿಗೊಳಗೆ ಹೋದ್ರೆ ಆ ಮತ್ತಿಗೊಳಗಾಗ್ತಾನೆ ಗಂಡ. ಅಷ್ಟು ಸೂಕ್ಷ್ಮ ಅಡಗಿದೆ. ಆತ್ಮನ ನಾವು ಸರಿಯಾದ ರೂಟಲ್ಲಿ ನಾವು ಸನಾತನ ಧರ್ಮದಲ್ಲಿ ಹೆಂಗಿದೆ, ಮಾನವ ಹೆಂಗೆ ಜೀವಿಸ್ಬೇಕು ಅಂತ ಹೇಳಿದಾನೋ ಅದೇ ರೀತಿ ನಾವು ಜೀವನ ಮಾಡಬೇಕು. ಅದನ್ನು ತಪ್ಪಿ ಜೀವನ ಮಾಡಿದೀವಿ ಅಂದರೆ ಅದು ದುಷ್ಪರಿಣಾಮಕ್ಕೆ ದಾರಿಯಾಗುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.